ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. Welcome back to Kannada Cric Hungama. ಬನ್ನಿ, ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮೊದಲು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಬನ್ನಿ ಫ್ರೆಂಡ್ಸ್. ಒಬ್ಬನೇ ಒಬ್ಬ ಬಾಲರ್ ಸಿರಾಜ್, 1113 ಎಸೆತ, 185 ಓವರ್ ಬಾಲಿಂಗ್, ಒಂಬತ್ತು ಇನ್ನಿಂಗ್ಸ್ನಲ್ಲಿ ಬಾಲಿಂಗ್ ಮಾಡ್ತಾರೆ. 23 ವಿಕೆಟ್ ತೆಗೆದುಕೊಂಡು one man army, one man show ಥರ ಒಬ್ಬ ಬಾಲಿಂಗ್ ಮಾಡಿದಂಥ ಇವರ ಪೂರ್ತಿ ಡೀಟೇಲ್ ಇಲ್ಲಿದೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ ಗೊತ್ತಾಗುತ್ತೆ. ಒಬ್ಬನೇ ಒಬ್ಬ ಬೌಲರ್ ಇಷ್ಟೊಂದು ಸಾಧನೆ ಮಾಡೋದಕ್ಕೆ ಕಾರಣ ಅವರ ಒಂದು ಧೈರ್ಯ ಅಂತಲೇ ಹೇಳ್ಬೋದು. ಯಾವಾಗ ಬೂಮ್ರಾ ತಂಡದಿಂದ ಹೊರಗುಳಿತಾರೆ, ಆವಾಗ ಭಾರತಕ್ಕೆ ಸಪೋರ್ಟ್ ಆಗಿದ್ದು ಒಬ್ಬನೇ ಒಬ್ಬ ಬೌಲರ್, ಅದು ಮೊಹಮ್ಮದ್ ಸಿರಾಜ್. ಎಷ್ಟೋ ಪಂದ್ಯಗಳಿಂದ ಅವ್ರನ್ನ ಹೊರಗಡೆ ಇರ್ತಾರೆ. T20 world ಕಪ್ಪಿಂದ ಅವ್ರನ್ನ ಕಡೆಗಣಿಸ್ತಾರೆ. ಅವ್ರ ಹತ್ರ ಪೇಸ್ ಇಲ್ಲ. ಏನ್ರಿ ಪೇಸ್ ಇಲ್ಲ? ಇಲ್ಲಿ ನೋಡಿ, ಈ ಥರ ಬಾಲಿಂಗ್ ಎಲ್ಲಿ ಯಾರು ಮಾಡ್ತಾ ಇದ್ದಾರೆ ಹೇಳಿ ನೋಡೋಣ. ಪೇಸ್ ಇಲ್ಲ ಅಂತ ಹೇಳಿ ಅವ್ರನ್ನ ಟೀಮಿಂದಾನೇ ಹೊರಗೆ ಇಡ್ತಾರೆ. ಆದ್ರೂ ಕೂಡ ಭಯ ಪಡದೆ ಆ ಒಂದು ಅವಮಾನವನ್ನು ಎದುರಿಸಿ ದಿಟ್ಟವಾಗಿ ಬಾಲಿಂಗ್ ಮಾಡಿ ಈ ಥರ ಒಂದು ವಿಕೆಟ್ ತಗೊತಾರೆ ಅಂತಂದರೆ ಅವರ ಒಂದು ಅದ್ಭುತ ಬಾಲರ್ ಅಂತಲೇ ಹೇಳ್ಬೋದು ನೋಡಿ. ಯಾಕೆಂದರೆ ಪ್ರತಿ ಒಂದು ಟೆಸ್ಟಲ್ಲೂ ಕೂಡ ಅವರು ವಿಕೆಟ್ ತಗೊಂಡಿದ್ದಾರೆ. ಅವ್ರಿಗೆ ಯಾವ ವರ್ಕ್ ಲೋಡ್ ಇಲ್ವಾ? ಯಾವ ವರ್ಕ್ ಪ್ರೆಷರ್ ಇಲ್ವಾ? ಆದರೆ ಸಿರಾಜ್ ಅವರು ಅದ್ಭುತವಾಗಿ ಬಾಲಿಂಗ್ ಮಾಡಿದ್ದಾರೆ. ಯಾವಾಗ ಬೂಮ್ರಾ ತಂಡದಿಂದ ಹೊರಗೆ ಇರ್ತಾರೆ, ಆವಾಗ ಸಿರಾಜ್ ಒಬ್ಬರು ಮಾತ್ರ ಭಾರತದ ಕೈ ಹಿಡಿತಾರೆ. ಈ ಥರ ಒಂದು ಬಾಲಿಂಗ್ ಮಾಡಿ ಮ್ಯಾನ್ ಆಫ್ the match ತಗೊತಾರೆ. ಅದ್ಭುತವಾಗಿ ಬಾಲಿಂಗ್ ಮಾಡ್ತಾರೆ. ಐದನೇ ದಿನ ಭಾರತ ಇಂಗ್ಲೆಂಡ್ಗೆ ಗೆಲ್ಲೋದಕ್ಕೆ 34 ರನ್ನ ಅವಶ್ಯಕತೆ ಇರುತ್ತೆ. ಕೇವಲ 34 ರನ್. 34 ರನ್ ಹೊಡೆಯೋದು ಅವ್ರಿಗೇನು ದೊಡ್ಡ ಮಾತೇ ಇರಲಿಲ್ಲ. ಆದ್ರೂ ಕೂಡ ಇಲ್ಲಿ ಭಾರತದ ಬಾಲಿಂಗ್ನ ಮೆಚ್ಚಲೇಬೇಕಂತಲೇ ಹೇಳ್ಬೋದು. ಅದರಲ್ಲಿ ಸಿರಾಜ್ ಅವ್ರ ಬಾಲಿಂಗ್ನ ಮೆಚ್ಚಲೇಬೇಕಂತಲೇ ಹೇಳ್ಬೋದು. ಯಾಕಂದರೆ ಇನ್ನೂ ನಾಲ್ಕು ವಿಕೆಟ್ ಬಾಕಿ ಇರುತ್ತೆ, ಕೇವಲ 34 ರನ್ ಬಾಕಿ ಬೇಕಾಗಿರುತ್ತೆ. ಅಲ್ಲಿ ಒಬ್ಬ ಅದ್ಭುತವಾದಂಥ ಆಲ್ರೌಂಡರ್ ಇರ್ತಾರೆ, ಜಿಮ್ಮಿ ಸ್ಮಿತ್ ಅವರು ಇರ್ತಾರೆ, ಓವರ್ಟನ್ ಅವರು ಇರ್ತಾರೆ. ಅವರು ಬ್ಯಾಟಿಂಗ್ ಐದನೇ ದಿನ ಬರಬೇಕಾಗಿರುತ್ತೆ. ಆದ್ರೂ ಕೂಡ ಸಿರಾಜ್ ಅವರು ಒಂದು ಅದ್ಭುತವಾಗಿ ಬಾಲಿಂಗ್ ಮಾಡಿ ಭಾರತನ ಗೆಲ್ಲಿಸ್ತಾರೆ. ಕೇವಲ 6 ರನ್ ಬೇಕಿದ್ದಾಗ ವಿಕೆಟ್ ತೆಗೆದುಕೊಂಡು ಭಾರತನ ಗೆಲ್ಲಿಸ್ತಾರೆ ಅಂತಂದರೆ ಇದು ಅಸಾಧ್ಯವಾದಂಥ ಬಾಲಿಂಗ್ ಅಂತಲೇ ಹೇಳ್ಬೋದು. ಯಾರೂ ಕೂಡ ಅವ್ರ ಬಗ್ಗೆ ಯಾರೂ ಮಾತಾಡಲ್ಲ, ಯಾಕೆಂದರೆ ಓನ್ಲಿ ಬೂಮ್ರಾ ಅವ್ರ ಬಗ್ಗೆ ಮಾತ್ರ ಹೇಳ್ತಾರೆ. ಆದರೆ ಸಿರಾಜ್ ಅವರು ಅವ್ರಿಗಿನ ಜಾಸ್ತಿನೇ ವಿಕೆಟ್ ತೊಗೊಂಡು ಅದ್ಭುತವಾಗಿ ಬಾಲಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಿಂದಾಗಿ ಮ್ಯಾನ್ ಆಫ್ the match Siraj ಅವರು ತಗೊತಾರೆ. ಇನ್ನು ಮ್ಯಾನ್ ಆಫ್ the series ಇಲ್ಲಿ ಒಂದು ಇಬ್ಬರು ಜನ ಬ್ಯಾಟ್ಸ್ಮನ್ ಕೊಡ್ತಾರೆ. ಒಬ್ಬರು ಇಂಡಿಯನ್ ಬ್ಯಾಟ್ಸ್ಮನು, ಇನ್ನೊಂದು ಇಂಗ್ಲೆಂಡ್ ಬ್ಯಾಟ್ಸ್ಮನು. ಅಲ್ಲಿ ಏನಾಗುತ್ತೆ ಅಂದರೆ, ಇಂಗ್ಲೆಂಡ್ನ ಕೋಚ್ ಅವರು ಭಾರತದ ಒಬ್ಬ ಮ್ಯಾನ್ ಆಫ್ the ಸೀರೀಸ್ನ ಚಾಯ್ಸ್ ಮಾಡ್ತಾರೆ. ಇನ್ನು ಇಂಡಿಯನ್ ಕೋಚ್ ಆದಂಥ ಗೌತಮ್ ಗಂಭೀರ್ ಅವರು ಇಂಗ್ಲೆಂಡ್ನ ಒಬ್ಬ ಬ್ಯಾಟ್ಸ್ಮನ್ನ ಚಾಯ್ಸ್ ಮಾಡ್ತಾರೆ. ಅದು ಶುಭ್ಮನ್ ಗಿಲ್ ಅವರು ಮ್ಯಾನ್ ಆಫ್ the series ಆಗ್ತಾರೆ. ಅದ್ರ ಜೊತೆ ಇಂಗ್ಲೆಂಡ್ ಪರವಾಗಿ ಹ್ಯಾರಿ ಬ್ರೂಕ್ ಅವರು ಮ್ಯಾನ್ ಆಫ್ the series ಆಗ್ತಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಈ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.